ಟೂರ್ನಮೆಂಟು ನಮಗೆ ಭಾಳ ಅನುಕೂಲ ಆಗಿಬಿಟ್ಟಿದೆ. ಇದರಿಂದ ನಾವು ಏನಾಗಿದೆ, ಮುಂದಿನ ಪಂದ್ಯಗಳಲ್ಲಿ ನಾವು ಇನ್ನೊಂದು ಸ್ವಲ್ಪ ನಮ್ಮ ಸಾಮರ್ಥ್ಯವನ್ನು ತೋರಿಸಿ ಮತ್ತೆ ಮುಂದೆ ಈಗ ಡಿಸ್ಟಿಕ್ ಲೆವೆಲಲ್ಲಿ ನಾವು ನಮ್ಮ ಪ್ರಥಮ ಸ್ಥಾನವನ್ನು ನಾವು ಇದೇ ಸ್ಥಾನವನ್ನು ನಾವು ಮುಂದೆ ಕಂಟಿನ್ಯೂ ಮಾಡ್ಕೊತ ಹೋಗ್ತೀವಿ. ಇದು ಪ್ರಹ್ಲಾದ್ ಜೋಶಿ ಅವರಿಗೆ ಹಾಗೂ ನಮ್ಮ ಟೀಮಿನ ಮತ್ತು ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ಪ್ರೇಕ್ಷಕರಿಗೂ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಸರ್. ಸರ್, ಇದು ಪ್ರಹ್ಲಾದ್ ಜೋಶಿ ಅವರು ಆಯೋಜನೆ ಮಾಡಿದ್ದು ನಮಗೆ ಒಳ್ಳೆಯದಾಗಿದೆ. ಇದು ನವಲಗುಂದ ಮತಕ್ಷೇತ್ರ. ಈ ನವಲಗುಂದ ಮತಕ್ಷೇತ್ರದಲ್ಲಿ ನಾವು ಆಟ ಆಡ್ತಕ್ಕಂಥದ್ದು ಭಾಳ ತುಂಬ ಖುಷಿಯಾಗಿದೆ. ಇದರಿಂದ ಹಲವಾರು ಏನು ತಂಡಗಳು ಭಾಗವಹಿಸಿದವಲ್ಲ, ಇವು ಎಲ್ಲವೂ ಉನ್ನತ ಒಳ್ಳೆ ಒಳ್ಳೆ ಪ್ರತಿಭೆಗಳನ್ನು ಹೊಂದಿರತಕ್ಕಂಥ ಇದು ಈ ಟೂರ್ನಮೆಂಟ್ ಏನಿದೆ ಅಲ್ಲ, ಇದು ಒಳ್ಳೆ ಪ್ರತಿಭೆಗಳಿಗೆ ಈಗ ಬೇರೆ ಬೇರೆ ಪ್ರತಿಭೆಗಳು ಎಲ್ಲವೂ ಬೆಳಕಿಗೆ ಬರ್ತಾ ಇದ್ದಾವೆ. ಈ ಟೂರ್ನಮೆಂಟ್ನಿಂದ ಏನಿದೆ ನೋಡಿ, ಹಲವಾರು ಪ್ರತಿಭೆಗಳು ಬೆಳಕಿಗೆ ಬಂದವು. ಮತ್ತೆ ಈ ಥರ ನಮಗೆ ಟೂರ್ನಮೆಂಟ್ ಕರೆಯೋದ್ರಿಂದ ಮತ್ತೆ ಮುಂದೆ ನಾವು ಏನೈತಿ ಹೆಚ್ಚಿನ ಪ್ರತಿಭೆಗಳು ಹುಟ್ಕೊಂತವು. ನಮ್ಮಂಥ ಗ್ರಾಮೀಣ ಕ್ರೀಡಾಪಟುಗಳಿಗೆ ಭಾಳ ಅನುಕೂಲ ಮಾಡಿಕೊಟ್ರೆ ಪ್ರಹ್ಲಾದ್ ಜೋಶಿ ಅವರು. ಮತ್ತೆ ಮುಂದಿನ ಈ ಡಿಸ್ಟಿಕ್ ಲೆವೆಲಲ್ಲಿ ಆಡಿಸ್ತಾ ಇದ್ದಾರೆ ಅಂತ, ಈ ಡಿಸ್ಟಿಕ್ ಲೆವೆಲಲ್ಲಿ ಮತ್ತೆ ನಾವು ಹೆಚ್ಚಿನ ಸಾಮರ್ಥ್ಯವನ್ನು ತೋರಿಸ್ತೀವಿ ಇಲ್ಲಿ.
ಹಾಗೂ ಬಂದಂತ ಎಲ್ಲ ಎರಡೂ ಪಕ್ಷದ ನಾಯಕರು ಹಾಗೂ ಎಲ್ಲ ಆಡಿದಂತ ಆಟಗಾರರು ವೇದಿಕೆ ಮುಂಭಾಗದ ಹತ್ರ ಬರಬೇಕು ದಯಮಾಡಿ.
ಸರ್, ಈ ಟೂರ್ನಮೆಂಟ್ಗಳನ್ನು ಏನು ಪ್ರತಿ ವರ್ಷ ನಮಗೆ ಇದೇ ಥರ ಕರಿಬೇಕು ಮತ್ತು ಆಯೋಜಕರು ಮತ್ತು ಕಾರ್ಯಕರ್ತರು ಹಾಗೂ ಎಲ್ಲರೂ ಬಂದು ಮತ್ತು ಆಗಲಿ ಸಚಿವರಿರಲಿ, ಮುಂದಿನ MLAಗಳಾಗಲಿ ಎಲ್ಲರೂ ಏನೈತೆ ಇದೇ ಥರ ಟೂರ್ನಮೆಂಟ್ಗಳನ್ನ ಕರಿಬೇಕು.
ಪ್ರಥಮ, ದ್ವಿತೀಯ, ತೃತೀಯ ಮತ್ತು ನಾಲ್ಕನೆಯ ಆಟಗಾರರು ದಯಮಾಡಿ ವೇದಿಕೆ ಮುಂಭಾಗ ಕಡೆ ಹೋಗ್ಬೇಕು ದಯಮಾಡಿ.
ಕರೆಯೋದ್ರಿಂದ ನಾವು ಮತ್ತೆ ಮುಂದಿನ ಹೆಚ್ಚಿನ ಪ್ರತಿಭೆಗಳು ಹುಟ್ಕೊಂತವು.
ಹಾಗೆ ನಿರ್ಣಾಯಕರು, ದೈಹಿಕ ಶಿಕ್ಷಕರು.
ಇದರಿಂದ ನಮಗೆ ಭಾಳ ಅನುಕೂಲ ಆಗ್ತಾ ಇದೆ ಸರ್ ಇದರಿಂದ.
ಎಲ್ರಿಗೂ ಕೂಡ ಧನ್ಯವಾದ.